ವಿಷಪೂರಿತ ಹಾವು ಗರ್ಭಿಣಿ ಸ್ತ್ರೀಯರನ್ನ ಕಚ್ಚೋದಿಲ್ಲ. ಹೌದು, ಹಿಂದೂ ಧರ್ಮದಲ್ಲಿ ಹಾವುಗಳನ್ನ ದೇವರಂತೆ ಪೂಜಿಸಲಾಗತ್ತೆ. ಅವುಗಳಿಗೆ ವಿಶೇಷ ಸ್ಥಾನಮಾನವನ್ನು ನೀಡಲಾಗಿದೆ. ಅವುಗಳಿಗೆ ನಾವೇನಾದ್ರೂ ತೊಂದರೆ ಕೊಟ್ರೆ ಅವು ನಮ್ಮನ್ನ ಖಂಡಿತ ಕಚ್ಚುತ್ತವೆ. ಅವುಗಳಿಗೆ ಹಿಂಸೆ ಮಾಡಿದ್ರೆ ಅಥವಾ ಕೊಂದರೆ ಹಾವಿನ ಶಾಪಕ್ಕೂ ನಾವು ಗುರಿಯಾಗಬೇಕಾಗತ್ತೆ ಎನ್ನುವ ನಂಬಿಕೆಯೂ ನಮ್ಮಲ್ಲಿದೆ. ಆದರೆ ಹಾವುಗಳು ಎಂದಿಗೂ ತುಂಬ ಗರ್ಭಿಣಿ ಮಹಿಳೆಯರನ್ನ ಕಚ್ಚೋದಿಲ್ಲ ಎನ್ನುವ ಸಂಗತಿ ನಿಮಗೆ ಗೊತ್ತಿದ್ಯಾ? ಇದಕ್ಕೆ ಒಂದು ಪುರಾಣದ ಕಥೆಯೂ ಇದೆ. ಬ್ರಹ್ಮವೈವರ್ತ ಪುರಾಣದ ಕಥೆಯ ಪ್ರಕಾರ ಒಮ್ಮೆ ಗರ್ಭಿಣಿ ಮಹಿಳೆಯು ದೇವಾಲಯದಲ್ಲಿ ಶಿವನನ್ನ ಕುರಿತು ತಪಸ್ಸು ಮಾಡ್ತಿದ್ಲಂತೆ. ಅವಳು ಸಂಪೂರ್ಣವಾಗಿ ತಪಸ್ಸಿನಲ್ಲಿ ಮುಳುಗಿದ್ದ ಸಮಯದಲ್ಲಿ ಎರಡು ಹಾವುಗಳು ಶಿವಾಲಯಕ್ಕೆ ಬಂದು ಗರ್ಭಿಣಿಗೆ ಕಿರುಕುಳವನ್ನ ನೀಡಲಾರಂಭಿಸಿದ್ವು. ಇದರಿಂದ ಮಹಿಳೆಯ ಗಮನ ಬೇರೆಡೆಗೆ ತಿರುಗಿ ತಪಸ್ಸು ಭಂಗವಾಯಿತಂತೆ. ಆಗ ಹೆಣ್ಣಿನ ಹೊಟ್ಟೆಯಲ್ಲಿ ಬೆಳೀತಾ ಇದ್ದ ಮಗು ನಾಗರ ಹಾವು ಮತ್ತು ಹಾವಿನ ಕುಲ ಗರ್ಭಿಣಿಯ ಬಳಿ ಹೋದಾಗ ಕುರುಡಾಗಲಿ ಎಂದು ಶಾಪ ನೀಡಿತ್ತಂತೆ. ಈ ಘಟನೆಯ ನಂತರ ಹಾವುಗಳು ಗರ್ಭಿಣಿಯರನ್ನ ನೋಡಿದಾಕ್ಷಣ ಅವುಗಳ ಕಣ್ಣುಗಳು ಕುರುಡಾಗ್ತಿದ್ವಂತೆ ಮತ್ತು ಅವರನ್ನ ಕಚ್ಚೋಕೆ ಹೋಗ್ತಿರ್ಲಿಲ್ವಂತೆ. ಇನ್ನೊಂದು ನಂಬಿಕೆಯ ಪ್ರಕಾರ ಗರ್ಭಿಣಿಯರಿಗೆ ಹಾವಿನ ಕನಸು ಸಹ ಬೀಳೋದಿಲ್ವಂತೆ.